ಆಕ್ಸಿಡೆಂಟ್ ಆಗಿ ಗಾಡಿ ನಿಂತಿದ್ದು ನೋಡಿ ನನಗರೆ ಜೀವ ಝಲ್ ಅಂದ್ಬಿಟ್ಟು ನೋಡಿ, ಎದಿನ ಡಬ ಡಬ ಬಡ್ಕೊಳಕತ್ತಿತ್ತು. ಅವ್ವ ಚಸ್ಮಾ ಹಾಕೊಂಡು ಸೋಂಗ್ ಮಾಡ್ತಾಳ, ಚಂದ ಕಾಣಿಸ್ಲಿಕತ್ತಿದಿ.
ಮೈಲ್ ಹೋಗ್ತಿದೆ, ಕಾಲಾಗ ಚುಚ್ಕೋತಿಲ್ಲ ಏನ್ರಿ ಬೀಳ್ತಿ.
ನಮಸ್ಕಾರ ಕರ್ನಾಟಕದ ನಾಡಿ ಸಮಸ್ತ ಜನತೆಗಳ್ರಿ, ಹೆಂಗದಿರಿ? ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ದಿನ ವ್ಲಾಗ ಸ್ಟಾರ್ಟ್ ಮಾಡೀನಿ. ಸೋಮವಾರ ಐತಿ. ವ್ಲಾಗ್ನಾಗ ಏನೇನಾಗ್ತದೆ ತೋರಿಸ್ತೀನಿ, ಹಾಗೆ ಕಂಟಿನ್ಯೂ ನೋಡ್ರಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ದಯವಿಟ್ಟು ಯಾರೆಲ್ಲ ಫಸ್ಟ್ ಸಾರಿ ನೋಡ್ಲಕತ್ತೀರಿ, ಸಬ್ಸ್ಕ್ರೈಬ್ ಆಗ್ರಿ, ಹಿಂಗೆ ಸಪೋರ್ಟ್ ಮಾಡ್ರಿ. ಮನೆ ಕೆಲಸ ಅಂತೂ ಎಲ್ಲ ಮುಗೀತು. ಅರ್ಬಿ ಅದೆಲ್ಲ ಒಗೆದು ಹಾಕಿ ಬಂದೆ ರೀ. ಮೈಯೆಲ್ಲ ತೊಯ್ದು ಬಿಡ್ತು, ಥಂಡ್ ಹಿಡ್ದಂಗೆ ಆಗ್ಲಿಕತ್ತದ. ಈಗ ನಾನು ಇದಕ್ಕೆ ಹೋಗಬೇಕು. ಏನಂದ್ರೆ ಇಂಜೆಕ್ಷನ್ ಅದ, ಪಟ್ನೆ ಬಾಯಿಗೆ ಬರ್ಲಿಕ್ಕದ. ಇದು HB check ಮಾಡೋದೈತಿ. ಅಂದ್ರೆ ಶಾಲೆ ಮಕ್ಕಳಿಗೆ ರಕ್ತ ಪ್ರಮಾಣ ಎಷ್ಟದ ಅಂತೇಳಿ ಚೆಕ್ ಮಾಡೋದೈತಿ. ಅವ್ರಿಗೆ ವಿಪ್ಸ್ ಮಾತ್ರೆಗಳು ಕೊಟ್ಟಿದ್ದೆವು. ವಾರಕ್ಕೆ ಒಂದು ಸಾರಿ ಗುಳಿಗೆ ತೊಗೊಳೋದೈತಿ ಹುಡುಗರು. ಊಟ ಆದ ನಂತರ 2 ತಾಸು ಬಿಟ್ಟು, ಮಧ್ಯಾಹ್ನ ಊಟ ಆದ ನಂತರ ಅದು ರಕ್ತ ಪ್ರಮಾಣ ಹೆಚ್ಚು ಮಾಡ್ತದ. ಟಾನಿಕ್, ಬಾಯಿ ಮಾತಲ್ಲಿ ಹೇಳ್ಬೇಕಂದ್ರೆ ಟಾನಿಕ್ ಗುಳಿಗೆ ಅಂತ ಅರ್ಥ. ಸರ್ಕಾರ ದವಾಖಾನೆದಿಂದ ತಂದಕ್ಕೆ ಕೊಟ್ಟಿರ್ತೀವಿ. ಅದನ್ನು ಎಲ್ಲ ಮಕ್ಳಿಗೆ ಕೊಟ್ಟಿವಿ. ನೋಡ್ಬೇಕ್ರಿ ಈಗ ಮತ್ತೆ 2 ತಿಂಗಳಾಯ್ತು. HB ಜಾಸ್ತಿ ಆದ್ರೆ ಆಗಿರಬೇಕು, ಗುಳಿಗೆ ನುಂಗಿದ್ರಂದ್ರೆ ಆಗಿರ್ತದ, ನುಂಗ್ಲಾರ್ದವ್ರಿಗಂತೂ ಆಗಂಗಿಲ್ಲ. ಅದ್ರಾಗೆ ಈಗಿನ ಮಕ್ಕಳಂತೂ ಬರೇ ಕುರ್ಕುರಿ, ಬಂಬು, ಪಾಪಡಿ ಇಂಥವೇ ತಿಂತಾರೆ. ಮಧ್ಯಾಹ್ನ ಊಟ ಆದ್ಗಳೇ ನಾನು ನೋಡ್ತಿರ್ತೀನಿ, ಹೋಗುವಾಗೂ ಒಯ್ತಿರ್ತಾರೆ, ಮತ್ತು ಮಧ್ಯಾಹ್ನ ಊಟ ಆದ ಬಳಕನು ತಿಂತಿರ್ತಾರೆ. ಸಂಜೆಗೆ ಸಾಲಿ ಬಿಟ್ಟುಗಳೇನು ಮತ್ತೆ ಅದೇ ಕುರ್ಕುರಿ, ಪಾಪಡಿ ಅವೇ ತೊಗೊಂಡೇ ತಿಂತಿರ್ತಾರೆ. ಹೀಗಾಗಿ ಹದಿಹರೆಯರ ಮಕ್ಳು ಇರ್ತಾರೆ, ಅವ್ರಿಗೆ ರಕ್ತ ಪ್ರಮಾಣ ಕಡಿಮೆ ಇರ್ತದ, ಚಂದಾಗಿ ಊಟ ಮಾಡಂಗಿಲ್ಲ. ಮತ್ತು ಭಾಳ ಜಂಕ್ ಫುಡ್ಗಳು ತಿನ್ನೋದ್ರಿಂದ HB ಕಡಿಮೆ ಆಗಿರ್ತದ. ಬೆಳೆಯೋ ಮಕ್ಕಳು ಒಂದು ಸ್ವಲ್ಪ ಚಂದಾಗಿ ದಷ್ಟಪುಷ್ಟವಾಗಿರ್ಬೇಕು ಮತ್ತು ಆರೋಗ್ಯವಂತಾಗಿರ್ಬೇಕು ಅಂತಂದ್ರೆ ಆಹಾರ ಸರಿಯಾಗಿ ತಗೋಬೇಕು. ಹಾಗಾಗಿ HB check ಮಾಡಾಕವ್ರು ಅದಾರ. ಅಬಿಗೆ ಹೊರಗೆ ಕಳ್ಸೀನಿ ಈಗ, ಅವ್ನು ಬರೋದ್ರೆ ರೆಡಿ ಆಗಬೇಕು. ಮತ್ತು ಆಯಿನೂ ಒಂದು ಫಂಕ್ಷನ್ಗೆ ಹೋಗಕ್ಕಿದ್ದಾಳೆ ಮಿರ್ಗಿಗೆ, ದಿನ ನಮಸ್ಕಾರ ಹಾಕ್ತಾರತ್ತ. ಆಯಿ ಮತ್ತು ಅವ್ವ ಬರ್ತಾರೆ ಈಗ. ಅವ್ರು ಎಲ್ಲರೂ ಕೂಡ ಹೋಗ್ತಾರ. ಅಬಿಗೆ ತೊಗೊಂಡು ಹೋಗ್ಬೇಕ್ರಿ ಈಗ. ಅದ್ರ ಸಂಸ್ಕೃತಿದು ಬೇರೆ ಸೂಟಿ ಐತಿ ಇವತ್ತು, ಮದ್ವೆ ಏನೋ ಐತೈತ, ಅದು ಲಕ್ಷ್ಮೀ ಗುಡಿಯಾಗ ಐತಲ್ಲ ಅವ್ರ ಸಾಲಿ, ಲಕ್ಷ್ಮೀ ಗುಡಿಯಾಗ ಮದ್ವೆ ಇಟ್ಟಾರ ಇವತ್ತು. ಹಾಗಾಗಿ ಇವತ್ತು ರಜಾ ಐತಿ. ಆಕಿಗೆ ಅವ್ನಿಗೆ ಕರ್ಕೊಂಡು ನಾನು ಸಾಲಿಗೆ ಹೋಗ್ಬೇಕು ಈಗ, ಕನ್ನಡ ಸಾಲಿಗೆ. ಅವ್ನಿಗೆ ತೊಗೊಂಡು ಹೋಗ್ತೀನಿ ರೀ. ಎಲ್ಲ ಕೂಳ್ತಿತ್ತೀನಿ ರೀ, ಲೇಟ್ ಐತಂದ್ರೆ ಊಟ ಹೋಗಂಗಿಲ್ಲ. ಈಗಾಗಲೇ 10 ಗಂಟೆ ಆಗ್ಲಿಕ್ಕೆ ಬಂದದ. 10 ಗಂಟೆಗೆ ಬರ್ತೀನಿ ಅಂತ ಹೇಳ್ಯಾರ ಅವರು. ಅಭಿ ಹೊರಗೆ ಹೋಗಿ ನಾವು ಬರೋದ್ರಿಗೆ ಊಟ ಮಾಡಿ ಅವನಿಗೂ ಜಳಕ ಗಿಳಕ ಮಾಡಿಸಿ ಕರ್ಕೊಂಡು ಹೋಗಬೇಕು. ಸಾಲಿ ಟೈಮ್ ಆಗೈತಿ ಈಗ, ಸಾಲಿ ಚಾಲು ಆದ್ರೆ ಆಗಿರಬೇಕು, ಹೋಗ್ಬೇಕೀಗ. ಅಡಾಡಿ ಒಳಗೆ ಊಟನೂ ಹೋಗಂಗಿಲ್ಲ, ವಲ್ಲ ಅನಿಸ್ತದ.
ಅದ್ರ ನನ್ನ ಮಕ್ಳು ಎಲ್ಲರೂ ಕರ್ಕೊಂಡು ಹೋದ್ರೆ ಸುಮ್ಮ ಕುಂದ್ರಂಗಿಲ್ಲ, ಎರಡು ಹುಡುಗರು ಶಾಂತಿ ಮಾಡ್ತಾವು. ಈಗ ಅವ್ರಿಗೆ ಮ್ಯಾನೇಜ್ ಮಾಡೋದೇ ದೊಡ್ಡ ಹೈರಾಣ ಅದ ಅಲ್ಲಿ ಆ ಕೆಲಸ ಮಾಡೋದ್ ಜೊತೆ. ಏನಾಯ್ತು? ಆಕಿಗೆ ಬೆನ್ನ ಹತ್ಬೇಡ, ನಾವು ಈ ಕಡೆ ಸಾರಿಗೆ ಹೋಗ ಮತ್ತ ಆಕಿ ಆ ಕಡೆ ಇದಕ್ಕೆ ಹೋತಾಳ. ಅವ್ವ ಚಸ್ಮಾ ಹಾಕೊಂಡು ಸೋಂಗ್ ಮಾಡ್ತಾಳ, ಚಂದ ಕಾಣಿಸ್ಲಿಕತ್ತಿದಿ. ಲೈಟ್ ಹೋದು, ಲೈಟ್ ಹಾಕಿಬಿಟ್ಟು ಕತ್ಲಾಯ್ತು. ಕರೆಂಟ್ ಹೋಗೋದು ಅಂದ್ರೆ ಇಲ್ಲಿ ಏನು ಕಾಣಿಸಂಗೇ ಇಲ್ಲ. ಇವ್ವ. ಹಾಕು ಹಾಕು, ಸೋಂಗ್ ಮಾಡ್ಕೊತ ಹೋಗು. ಜಗಲಿ ಮೇಲೆ ಕಾರ್ಬಾರ್ ಮಾಡಬೇಡ, ನಡಿ ನಾವು ಹೋಗಮ್ ನಡಿ. ಫೋಟೋ ಎದಕ್ಕೆ ತೆಗ್ದಿಲ್ಲ ನಿನ್ನೆ? ರಾಸ್ ಫೋಟೋ ತೆಗ್ದಿಲ್ಲ.
ಪೂರಾ ಅಲ್ಲಿ ಅಂದ್ರೆ ಅದು ಅಲ್ಲಿ ನಿಂತಾರ ಗಂಡ್ಮಕ್ಳು ಪೂರಾ ಪೂರ್ ಬರ್ಲಕ್ಕ ಪಟ್ ಪಟ್ ಮೇಲಿನವ್ರು ಬಿದ್ದಾರ.
ಇದು ವಿಡಿಯೋ ನೋಡಿದ್ರೆ ಗೊತ್ತಾಗ್ಬೋದು ನಿಮ್ಗೆ ಎಷ್ಟು ಗಾಡಿ ನಿಂತ ನೋಡ್ರಿ. ಆಕ್ಸಿಡೆಂಟ್ ಆಗೈತೆ ಅಲ್ಲಿ ಹಳ್ಳದ ಮ್ಯಾಗ. ನಾ ಯಾವಾಗಲೂ ನಡ್ಕೋತ ಹೋಗ್ತಿರ್ತೀನಲ್ಲ, ಅಲ್ಲಿ ಪೂಲ್ ಐತಲ್ಲ, ಅಲ್ಲಿ ಆಕ್ಸಿಡೆಂಟ್ ಆಗೈತಿ. ಒಂದು ಬಸ್ ಒಂದು ಕಬ್ಬಿನ ಗಾಡಿ ಹೊಂಟೈತಿ, ಅದ್ರ ನಡುವೆ ಎರಡು ಬೈಕ್ಗಳು ಮುಖಾಮುಖಿಯಾಗಿ ಹೊಂಟಾವತ್ತ, ಒಬ್ರಿಗೊಬ್ರು ಡಿಕ್ಕಿ ಹೊಡೆದು ಭಾಳ ಸೀರಿಯಸ್ ಆಗ್ಯದ ಒಂದಷ್ಟು ಮಂದಿಗೆ. ಈಗ ಒಂದು ಮೊದ್ಲು ಪ್ರಥಮ ಚಿಕಿತ್ಸೆ ಕೊಡ್ಲಕ್ಕ ನಾದ್ ಕೆಡಿಯಲ್ಲಿ ಹಳ್ಳ್ಯಾಗ ಇರ್ತಲ್ಲ ಸಣ್ಣ ಪುಟ್ಟ ದವಾಖಾನೆ, ಅಲ್ಲಿ ಒಯ್ದಾರ. ಆದರೂ ಆ್ಯಂಬುಲೆನ್ಸ್ಗೆ ಫೋನ್ ಹಚ್ಚಿದ್ರು, ಆ್ಯಂಬುಲೆನ್ಸ್ ಬತ್ತು. ಏನೋ ಬಗ್ಗೆ ಜಲ್ದಿ ಬಂದದ, ಒಂದು ಆ್ಯಂಬುಲೆನ್ಸ್ದಾಗ ತೊಗೊಂಡು ಹೋಗ್ಬಿಟ್ರು. ಸೀರಿಯಸ್ ಅದತ್ತ, ಏನೋ ಏನೇನಾಗ್ಯದ ನನಗೂ ಗೊತ್ತಿಲ್ಲ, ಭಾಳ ದೂರ ಐತಿ. ಮತ್ತು ಗಾಡಿಗಳು ನೋಡ್ರಿ ಎಲ್ಲಿಂದ ಎಲ್ಲಿ ತನಕ ನಿಂತು ಬಿಟ್ಟವು. ಬಿಟ್ಟು ಡ್ರೈವರ್ಸ್ಗಳು ಯಾರದರಿ, ಜ್ವಾಕದಿಂದ ಹೋಗ್ರಿ, ಮುಂದೆ ಬರೋರ್ದು ಜೀವನಾನೇ ಇರ್ತದೆ. ಮತ್ತು ಹಿಂದೆ ನಿಮ್ಮ ಮುಂದೆ ಹಿಂದೆ ಒಂದು ಸ್ವಲ್ಪ ಜ್ವಾಕದಿಂದ ನೋಡ್ಕೋತ ಹೋಗ್ರಿ. ನಿಮ್ಮ ಮನ್ಯಾಗ ನಿಮ್ಮ ನಂಬಿ ನಿಮ್ಮ ಫ್ಯಾಮ್ಲಿಗಳು ಇರ್ತಾವೆ. ದಯವಿಟ್ಟು ಈ ವಿಡಿಯೋ ನೋಡಿದ್ರೆ ಅರ್ಥ ಆಗ್ತದೆ. ಸುಮ್ಮನೆ ಹೇಳಂಗಿಲ್ಲ ಅವಸರವೇ ಅಪಘಾತಕ್ಕೆ ಕಾರಣ ಅಂತೇಳಿ. ಒಂದು 5 ನಿಮಿಷದ ಸಲುವಾಗಿ ಇಷ್ಟು ಎಲ್ಲಿ ಹೋಗೋರಿದ್ರು ಅಷ್ಟು ಅರ್ಜೆಂಟ್ ಮಾಡಿ ಆಕ್ಸಿಡೆಂಟ್ ಮಾಡಿಕೊಂಡು ನೋಡ್ರಿ ಈಗ ದವಾಖಾನೆಗೆ ಹೋಗಿ ಬೀಳೋ ಪರಿಸ್ಥಿತಿ ಬಂತು. ಹೋಗಿ ದವಾಖಾನೆಗೆ ಏನೋ ಇದ್ರಿರ್ಲಕ್ಕ ಒಂದು ಸ್ವಲ್ಪ ಅಷ್ಟೇ ಸಣ್ಣ ಪುಟ್ಟ ಗಾಯ ಆದ್ರೆ ಏನೂ ಆಗಂಗಿಲ್ಲ. ಲೈಫ್ ಪೂರ್ತಿ ಏನಂತಾರೆ, ಲೈಫ್ ಪೂರ್ತಿ ಜೀವನ ಎಲ್ಲ ಹಾಳಾಗುವಂಥ ಏನಾದರೂ ಕಾಲ ಕೈಯ ಮುರಿತಂದ್ರೆ ಇನ್ನೊಬ್ರಿಗೆ ವಜ್ಜಾಗ್ತೀವಿ. ಜೀವನದಾಗ ನಾವು ದುಡ್ಕೊಂಡು ತಿನ್ನೋದ್ರಾಗೆ ನಮಗೆ ರಗಳಾಗಿರ್ತದೆ, ಆಮೇಲೆ ಇನ್ನೊಬ್ರಿಗೆ ವಜ್ಜಾಗಿ ಬದುಕೋದಂದ್ರೆ ತೀರಾ ದೊಡ್ಡದದು, ಭಾಳ ಹೈರಾಣ ಅನ್ನಿಸ್ತದ. ದಯವಿಟ್ಟು ಯಾರು ನೋಡ್ಲಿಕತ್ತೀರಿ ಡ್ರೈವರ್ಸ್ಗಳಾದರೂ ಏನಾದರೂ ಇದ್ದಂದ್ರೆ ಒಂದು ಸ್ವಲ್ಪ ಜ್ವಾಕಿದಿಂದ ಹೋಗ್ತಿರಿ ಬರ್ರಿ ಚಂದಾಗೆ. ಭಾಳ ಓವರ್ ಸ್ಪೀಡ್ ಮಾಡ್ಲಿಕ್ಕೆ ಹೋಗಬೇಡ್ರಿ, ಇನ್ನೊಬ್ರಿಗೆ ಓವರ್ ಸ್ಪೀಡ್ ಮಾಡೋದು ಮತ್ತು ಚಂದಾಗೆ ಅದು ಕುಡಿದು ಮಾಡಿ ಈ ಥರ ಇದು ಮಾಡ್ಲಿಕ್ಕೆ ಹೋಗಬೇಡ್ರಿ. ನೋಡಿರಿ ಗಾಡಿಗಳು ಭಾಳ ಅಂದ್ರೆ ಭಾಳ ನಿಂತಿದ್ದವು. ನಮಗೂ ಗೊತ್ತಿಲ್ಲ, ನಾನು ಒಳಗೆ ಕೂತೀನಿ, ಒಂದು ಅರ್ಧ ಗಂಟೆ ಆದ ಬಳಿಕ ಗೊತ್ತಾಗ್ಯದ ನನಗೆ. ಯಾವಾಗಲೂ ಮನೆ ಮುಂದೆ ಮತ್ತು ಗಾಡಿ ಅದು ನಿಂದಿರ್ತಾವಲ್ಲ, ಹಾಗಾಗಿ ನಾ ಅಷ್ಟು ನೋಡ್ಲಿಕ್ಕೆ ಹೋಗಲಿಲ್ಲ. ಆಯ್ ಅದಾಳ ಅಂತೇಳಿ ಗೊತ್ತಾಯಿತು. ರಿಕ್ವೆಸ್ಟ್ ಮಾಡಿ ಕೇಳ್ಲಕತ್ತೀನಿ ನೋಡಿರಿ, ನಾ ಏನಾದರೂ ಹೇಳಿದ್ರಾಗ ತಪ್ಪಿತ್ತಂದ್ರೆ ಸಾರಿ. ನಾವು ವಿಡಿಯೋ ಬರೇ ಗಾಡಿ ನಿಂತಿದ್ದು ನೋಡಿ ನನಗೆ ಒಂದು ಕ್ಷಣ ಎದೆ ಡಬ ಡಬ ಬಡ್ಕೊಳಕತ್ತಿತ್ತು, ಅಷ್ಟು ಅಂಜಿಕೆ ಬಂದುಬಿಟ್ಟಿತ್ತು ನನಗೆ. ನಾವೀಗ ಅಲ್ಲಿದೆಲ್ಲ ಮನೆಯಿಂದ ಬಂದು ಅಭಿಗೆ ಹೊತ್ಕೊಂಡು ಬಂದೆ, ಆಯುನು ಊರಿಗೆ ಹೋಗೋಕಿದ್ರು. ಹಾಗಾಗಿ ಇಲ್ಲಿ ಇದಕ್ಕೆ ಬಂದೀವಿ ರೀ, HB check ಮಾಡ್ಲಿಕ್ಕೆ ಮಕ್ಕಳದು.
ರಕ್ತ ತಪಾಸಣೆ ಮಾಡಬೇಕು, ಎಷ್ಟು ಪಾಯಿಂಟ್ ಅದಂತೇಳಿ. ನೋಡ್ರಿ, ಅಲ್ಲಿ ಒಳಗೆ ಹುಡುಗರಿಗೆ ರಕ್ತ ಚೆಕ್ ಮಾಡ್ಲಿಕತ್ತಾರ. ಇನ್ನೊಂದಷ್ಟು ಹುಡುಗರು ಬಗ್ಗೆ ಬಗ್ಗೆ ನೋಡ್ಲಿಕತ್ತಾರ. ಇಂಜೆಕ್ಷನ್ಗೆ ಬಂದಾರೇನು, ಇಂಜೆಕ್ಷನ್ ಮಾಡ್ಲಿಕತ್ತಾರ, ಎದೆ ಉಡ್ಕೊಂಡವು. ಇಲ್ಲಿ ಹುಡುಗರೆಲ್ಲ ಇಂಜೆಕ್ಷನ್ ಮಾಡ್ಕೊಂಡವರು ಆಟ ಆಡ್ಲಿಕತ್ತಾರ. ಹಾಗೆ ನಮ್ಮ ಅಭಿನೂ ಆಡ್ಲಕತ್ತಾನ. ಎಲ್ಲ HB check ಮಾಡೋದಾಯಿತು. ಮಧ್ಯಾಹ್ನ ಊಟಕ್ಕೆ ಬಿಟ್ಟಿದ್ರು. ನಮ್ಮ ಅಭಿಗೆ ನಿದ್ದೆ ಬಂದಿತ್ತು ರೀ, ಭಾಳ ಭಾಳ ಹಠ ಮಾಡ್ಲಕತ್ತಾನ. ಮುಂಜಾನೆದು ನಿದ್ದೆ ಮಾಡಿರಲಿಲ್ಲ. ಒಳ್ಳೆ ವಾಪಸ್ ಹೊಂಟೀನಿ ಮನೆ ಕಡೆ, ಈಗ ಹೊಲಕ್ಕೆ ಹೋಗೋದೈತಿ. ಅಭಿಗೆ ನಿದ್ದೆ ಬಂದಿತ್ತು ರೀ, ಅವನಿಗೆ ಮಲಗಿಸ್ಬೇಕಂತ ಅನ್ಕೊಂಡಿದ್ದೆ ಅಲ್ಲಿ ಸಾಲಿದಿಂದ ಬಂದ ಬಳಕ. ಅಷ್ಟೊತ್ತಿಗೆ ಇವ್ರ ಪಾಪ ಫೋನ್ ಹಚ್ಚಿ ಒಂದು ಸ್ವಲ್ಪ ಕಟ್ಟಿ ಬಾಯಿ ತಿರುವಾದೈತಿ, ಹಳ್ಳಕ್ಕೆ ಹೋಗಿ ಮೋಟ್ರ್ ಚಾಲು ಮಾಡ್ತೀನಿ ನಾವು ಒಂದು ಸ್ವಲ್ಪ ಅಲ್ಲಿ ಕಟ್ಟಿ ಬಾಯಿ ತಿರುವಿ ತುಂಬಿ ಹೋತಾವ ನೀರೆಲ್ಲ ನೋಡಾಕತ್ತಿ, ಮತ್ತು ಬಂದು ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ. ಹಾಗಾಗಿ ಬೈಕ್ ಮ್ಯಾಗ ಅಭಿ ನಾವು ಇವತ್ತು ಭಾಳ ದಿನ ಆದ ಬಳಕ ಬಂದೇವ್ರಿ. ಈಗ ಅಂದ ಕೂಡಲೇ ಶುರು ಹಚ್ಕೊಂಡ ನೋಡ್ರಿ. ಅವ್ರ ಎಮ್ಮಿಗೆ ಒಯ್ದು ಅವ್ರ ಹಂಬಕ್ಕೆ ಒಯ್ದು ಹಾಕ್ತೀನಿ ಅಂತ ಹೇಳ್ಕಂದ್ರೆ ಕಬ್ಬಿನ ವಾಡಿ ತೊಗೊಂಡು ಹೊಂಟಾನ. ಎಮ್ಮಿಗೆ ಒಯ್ದು ಹಾಕ್ತಾನಂತ ಮೇವ.
ಈ ಥರನು ಸಿಗ್ತದ ಅದಕ್ಕೆ ಬಾಯಿಗೆ ಇಟ್ಟು ದೂರ ಹೋಗಿದ್ರ ಅಲ್ಲಿ ಒಯ್ದು ಒಗಿಬೇಕು ಹಂಬನ್ ಬಲ್ಲಿ ತೊಗೊಂಡು ಒಯ್ದು ಕೊಟ್ಟು ಹೋಗಿ ಹಂಬ.
ಗಣ್ಣಾಗ ಅದಾನ್ರಿ. ಆ ಕಡೆ ನಿದ್ದಿನೂ ಪೂರಾ ಆಗಲಿಲ್ಲ, ಹಾಗೆ ಹೊತ್ಕೊಂಡು ಬಂದ್ಬಿಟ್ನಲ್ಲ. ಎಲ್ಲಿ ಒಂದು ಸ್ವಲ್ಪ ಮುಂದಕ್ಕೆ ಹೋದ್ರು ಅಳ್ಳಕ್ಕೆ ಚಾಲು ಮಾಡಿಬಿಡ್ಲಕತ್ತಾನ. ಯಾಕಡೆ ಹೋಗ್ತೀನಿ ಆ ಕಡೆ ಬೆನ್ನು ಹತ್ತಾನ. ಕಾಲಾಗನ್ ಬೇರೆ ಹಾಕ್ಕೊಂಡು ಬಂದಿಲ್ಲ, ಹಂಗೆ ಎತ್ಕೊಳ್ಳೋಣ ಹಾಗೆ ಬಂದು ಬಾಟ್ಲಿ ನೀರು ತೊಗೊಂಡು ಬಂದುಬಿಟ್ಟೆ ನಾನು.
ಬಾ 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 ಹಂಬ ಹಂಬ ಹಿಂದ್ರಾಡಿ ಹಂಬ ಹಿಂದ್ರಾಡಿ ನೋಡಾಕತ್ತಿ ಬಾ. ಹೊಡಿತದ ಅಲ್ಲಿ ಹೋಗ್ಬೇಡ, ಅಲ್ಲಿ ಹೋಗಂಬ, ಅಲ್ಲಿ ಮಾ ಬಿಡಂಬ, ಮಾ ಬಿಡಂಬ ಅಲ್ಲಿ. ಹ್ಞೂ ಮಾ ಹ್ಞೂ ಕಾಲ ಮುಳುಗಿಳಿ ಚುಚ್ಚಾವಪ್ಪ ನಿನ್ಗೆ, ಬಾ ಇಲ್ಲಿ ಹೊತ್ಕೋತೀನಿ ಬಾ ಗುಬ್ಬ್ಯಾಗ. ಇಳಿತಿ ಇಳ್ಕೊಂದ್ರಿ ಇಳ್ಕೊಂದ್ರಿ ಕುಂದ್ರಿ.
ನೀರು ನೀರು. ಇವ್ವ. ಮಾ ಮಾ ಮಾ. ಬೇಡ ಕಡೆ ರಾಡಿ ಮಾಡ್ಕೋತಿ. ಮೈಯೆಲ್ಲ ತೊಯ್ಸ್ಕೋತ ನೀನು. ಬೇಡ ಕಡೆ, ಇಲ್ಲೇ ಕುಂದ್ರು, ಬೀಳ್ತಿದೆ. ಕಾಲಾಗ ಸನಕಿ ಅದ. ಶನ್ಕಿ ಶನ್ಕಿ ನೋಡಿ ಅಳ್ಗ್ಯಾಡ್ಲಾಗತ್ತ. ನಿಮ್ಮ ಪಾಪ ಚಂದ ಹಾಕಿಸಿಲ್ಲ. ಡಿಶ್ ಡಿಶ್. ಎಲ್ಲಿ ಹೋತೆ ಅಲ್ಲಿ? ತಾಯಿಲ್ ಇಲ್ಲಿ ಬಾಯ್, ಇಲ್ಲಿ ಹಡ್ಡಂ ಬಾ ಇಲ್ಲಿ. ಅಲ್ಲಿ ಬೇಡ, ಅಲ್ಲಿ ಅಲ್ಲಿ ಬೇಡ, ಇಲ್ಲಿ ಬಾ ಇಲ್ಲಿ, ಇಲ್ಲಿ ಇಲ್ಲಿ ಹಡ್ಡಂ ಬಾ ಇಲ್ಲಿ, ಇಲ್ಲಿ ಹಡ್ಡಂ ಬಾ ಇಲ್ಲಿ. ನೀರು ಆಡ್ಬೇಡ. ಅಭಿ ಬಾಪ ಇಲ್ಲಿ, ಮಾ ಬರ್ತಾ ಬಾ, ಈ ಕಡೆ ಬಾ. ನೀನು ಹಡ್ಡಾಕತ್ತಿ, ಈ ಕಡೆ ಬಾ, ಈ ಕಡೆ ಬಾ. ಎಲ್ಲಿ ಹೋಗ್ತಿದೆ? ಕಾಲಾಗ ಚುಚ್ಕೋತಿಯಲ್ಲ, ಏನ್ರಿ ಬೀಳ್ತಿ. ಇಲ್ಲಿ ಕುಂದ್ರಿ ಕುಂದ್ರಿ, ಸುಮ್ ಕುಂದ್ರಿ. ಇಲ್ಲಿ ಗಿಡದ ಮೇಲೆ ಕುಂದ್ರು. ಕುಂದ್ರ ಬೇಡ, ಹೋಗಿ. ಎಲ್ಲಿ ಹೋತಿ? ಮ್ಯಾಗ ಹೋತಿ, ಮ್ಯಾಗ ಹೋತಿ, ಹೋಗಿ.
ಯಾಕಡೆ ಹೋಗ್ತೀನಿ ಆ ಕಡೆ ಬೆನ್ನು ಹತ್ಲಕತ್ತಾನ ರೀ. ತೆಳಗೆ ಬಿಟ್ರೆ ಅಳ್ಳಾಕತ್ತಾನ. ಅವನಿಗೆ ಹೊಲದಾಗೆಲ್ಲ ತಿರ್ಗಾಡಿದ್ರೆ ರಾಟ್ ಇಲ್ಲಲ್ಲ. ಯಾವಾಗಲೂ ನಾನು ಅವನ ಜೊತೆನೇ ಅದೀನಿ. ಕೆಳಗೆ ಇಳಿಯತ್ತಂದ್ರೆ ಎಲ್ಲಿ ಇಳಿಲಿಕ್ಕೆ ತಯಾರಿಲ್ಲ. ಎಲ್ಲ ಕಡೆ ಭಾಳ ಏನಿಲ್ಲ, ಒಂದು 3 ಮಡಿ ನೀರು ಬಿಟ್ಟಿದ್ದೆ. ಅದು ಹಳ್ಳದ ಮೋಟ್ರ ಅಲ್ಲಿ ಬ್ಯಾರೆದು ಇನ್ನೊಂದು ಐತಿ, ಅದು ಚಾಲು ಮಾಡ್ಬೇಕಂತೇಳಿ ಹೋಗ್ಯಾರ. ಅದೇನು ಚಾಲು ಆಗ್ಯದೆ ನೋಡತ್ ಹೇಳಿಕೆಂದ್ರೆ ಫೋನ್ ಹಚ್ತೀನಿ ಅಂತ ಹೇಳಿದರು. ನನಗೆ ಫೋನ್ ಹಚ್ಚಾರ. ನಾನು ಕಟ್ ಅದು ತುಂಬ್ಯಾದೇನು ಮಡಿ ಅಂತ ಹೇಳಿ ನೋಡ್ಲಿಕ್ಕೆ ನಾ ಹೋಗಿನಿ. 4 ಸಾರಿ ಮಿಸ್ ಕಾಲ್ ಆಗಿಬಿಟ್ಟದ. ಅದ್ರ ಸೈಲೆಂಟ್ ಹಾಕಿಬಿಟ್ಟ ನಾ ಬಿ ಬೈಸ್ಕೊಂಡು ಬಿಟ್ಟೆ ಅದರ ಸಲಂದಂದು.
ಅಪ್ಪ ತೊಗರಿಕಾಯಿ ನೋಡಿ ಇಲ್ತೈತಿ ಕಾಯಿ.
ತು ಕಾಯಿ ಮಾಡ್ಕೊಡ್ಲಿ ಕಾಯಿ.
ನೀರು ಕುಡಿಸ್ತೀನಿ, ಕಾಯಿ ರೀ. ಹೋಗಪ್ಪ ನೀನು. ಮಾ ಹಾಕ್ತೀನಿ ಅದಕ್ಕ, ಎದಕ್ಕೆ ಚೀರ್ತಿದಿ? ಮಾ ಕುಡಿತಾತ್ ನೀರು. ಕುಡಿ.
ಓ ಅಮ್ಮ, ಬರ್ತೀನಿ ನಿಂದ್ರಪ್ಪ, ಬರ್ತೀನಿ. ಗೋಧಿ ಹಾಕಿದಾಗೆಲ್ಲ ಇಲ್ಲಿ ನೋಡ್ರಿ, ಸಾಸ್ವಿ ಎಷ್ಟು ವಜ್ಜ ವಜ್ಜಾಗ್ಯಾವು, ಬಾಗಿ ಬಿಟ್ಟದ್ರಿ ಗಿಡ ಎಲ್ಲ, ಅಷ್ಟು ಭಾರ ಆಗಿಬಿಟ್ಟವು. ಅದಕ್ಕೆ ಪೂರ್ತಿ ದಂಡಿ ದಂಡಿ ಎಲ್ಲ ಸಾಸಿವೆ ಎದ್ದು ಬಿಟ್ಟವು. ನಾವೇನು ಹಾಕಿಲ್ಲ, ಆದ್ರೂ ಪ್ರತಿ ವರ್ಷ ತಾನೇ ಏಳ್ತಾವು. ಇದೆಲ್ಲ ಗೋಧಿ ಐತಿ, ಒಣಗ್ಯದ. ಮತ್ತು ಆ ಕಡೆ ಲಾಸ್ಟಿಗೆ ಒಂದು ಸಲಿಗೆ ಜೋಳ ಹಾಕ್ಯಾರ. ಇದು ಈ ಕಡೆ ಮೆಕ್ಕೆಜೋಳ ಐತಿ, ಈ ಸೈಡ್ ಎಡಕಿನ ಸೈಡ್ದು. ನೀರು ಈ ಕಡೆ ಮೆಕ್ಕೆಜೋಳಕ್ಕೆ ಬಿಡ್ಲಕತ್ತೀವಿ. ಮನೆಯಂದು ಹಾಗೆ ಡೈರೆಕ್ಟಾಗಿ ಜಲ್ದಿನೇ ಬಂದುಬಿಟ್ಟೇವ್ರಿ. ಅಲ್ಲಿ ಊಟ ಗೀಟ ಏನೂ ಮಾಡಿಲ್ಲ. ಇಲ್ಲಿ ಹಸುವಾಗಿತ್ತು. ಅಬಿಗೂ ಮುಂಜಾನೆದು ಏನೂ ಕೂಳಿಲ್ಲ, ನೀರಿಲ್ಲ. ಒಂದು ಬಾಟ್ಲಿ ಬರೀ ನೀರಷ್ಟೇ ತೊಗೊಂಡು ಬಂದೆ. ಹಾಗಾಗಿ ಇಲ್ಲಿ ವಾಡಿ ತೊಗೊಂಬರಾಗ ಒಂದೊಂದು ಕಬ್ಬಿನ ಗಣಕಿ ತೊಗೊಂಡು ಬಂದಿರು. ಅದನ್ನು ಭಾಳ ದಿನ ಆಯಿತು ಒಣಗ್ಯಾವ. ಅದೇ ಒಂದು ಸ್ವಲ್ಪ ಹೊಡ್ಕೊಂಡು ಹನ್ಕತನ ತಿಂದ್ರೈತೆ, ಕಬ್ಬರೇ ತಿಂದ್ರೈತೆ ಅಂತೇಳಿ ಕಬ್ಬು ಮುರ್ಲಿಕತ್ತಿದ್ದೆ. ನೋಡ್ರಿ, ಇದೆಷ್ಟು ಚಂದ ಕಾಣಿಸ್ಲಿಕತ್ತಲ್ಲ ಹೂವು, ಸಾಸ್ವೆ ಗಿಡ. ಇವು ದೇವ್ರಿಗೆ ಹಾಕವ ತಿಳ್ಕೊಂಡ್ಕೆ ಅಂದ್ರೆ ಕಿತ್ತಿ ಕಿತ್ತಿ ಹರಿದು ಹರಿದು ಹೊರಗೆ ಚೆಲ್ಲಕತ್ತಾನ ಎಲ್ಲ ಕಡೆ. ಅವನು ನಿಂತಾನ ನೋಡ್ರಿ ಇಲ್ಲಿ ಕಬ್ಬು ತಿನ್ಕೋತ. ಕಬ್ಬು ಅಂದ್ರೆ ಅವಳಿಗೆ ಭಾಳ ಇಷ್ಟ, ಹೆಂಗೆ ತಿನ್ಲಕತ್ತಾನ ನೋಡ್ರಿ. ಮೊದಲೆಲ್ಲ ಗಟ್ಟಿಯಾದ ಪದಾರ್ಥ ಮತ್ತು ಗಟ್ಟಿಯಾದ ಕಬ್ಬು ಅದೆಲ್ಲ ತಿಂದು ಹಲ್ಲು ಗಟ್ಟಿಮುಟ್ಟಿದ್ದು. ಆದರೆ ಈಗ ಎಲ್ಲದಕ್ಕೂ ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ ಭಾಳ ಮತ್ತು ಮೆತ್ತಗಂದು ಬಿಸಿದು ಈ ಥರದ್ದೇ ಜಾಸ್ತಿ ತಿಂತೀವಿ ಅಂದ್ರೂ ಹಲ್ಲು ಭಾಳ ದಿನ ಬಾಳ್ಕೆ ಬರೋಂಗಿಲ್ಲ. ಕಬ್ಬು ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಜ್ಯೂಸ್ ಅದು ಮಾಡಿಕೊಂಡು ಕುಡಿಯೋಕ್ಕಿಂತ, ಕಬ್ಬಿಂದ ಹಾಲು ಕುಡಿಯೋಕ್ಕಿಂತ ಒಂದು ಸ್ವಲ್ಪ ಕಬ್ಬು ತಿನ್ನಿರಿ, ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ ಹಲ್ಲುಗಳ್ನು ಗಟ್ಟಿ ಇರ್ತಾವೆ. ನಾವು ಎಷ್ಟು ನಾಜೂಕು ಮಾಡ್ತೀವಿ ಅಷ್ಟು ಭಾಳ ಇದು ಆಗಿಬಿಡ್ತಾವೆ, ನಮ್ಮ ದೇಹ ನಮಗೆ ಹೊಂದಂಗಿಲ್ಲ. ನಾವು ಬಂದು ಬರೀ 3 ಮಡಿ ನೀರು ಬಿಟ್ಟೆವು, ಅದನ್ನು ಬಿಟ್ಟು ಏನು ಕೆಲಸ ಇಲ್ಲ. ಒಂದು ಸ್ವಲ್ಪ ಹೆಂಡಿ ಇಟ್ಟಿತ್ತು ಎಮ್ಮೆ, ಹೆಂಡಿ ಎಲ್ಲ ಒಂದು ಬುಟ್ಟ್ಯಾಗ ಗುಳೆ ಮಾಡಾಕ್ದೆ. ಕೊತ್ತಂಬರಿ ಒಂದು ಸ್ವಲ್ಪ ಅಡ್ಗೆಗೆ ಬೇಕಾಗಿತ್ತು, ಐತ್ರಿ ಯಾವಾಗಲೂ ತೊಗೊಂಡು ಬರ್ತಾರೆ. ಈಗ ಎಷ್ಟು ಹತ್ತದ ಅಷ್ಟು ಮಾತ್ರ ಒಯ್ದ್ರೈತೆ ಅಂತೇಳಿ ಇದಿಷ್ಟು ಕಿತ್ಕೊಂಡು ಹೊಂಟೀನಿ. ಇಲ್ಲಿ ಎಲ್ಲ ಮೊದಲಿಂದೆಲ್ಲ ಒಣಗಿ ಹೂವಾಗಿ ಬಿಟ್ಟಾವ ಕೊತ್ತಂಬರಿ ಗಿಡಕ್ಕೆಲ್ಲ, ಹವೇಸ್ ಆಗ್ಲಿಕತ್ತಾವ ಹೊಳ್ಳಿ ವಾಪಸ್ಸು. ಮತ್ತು ಒಂದಿಷ್ಟು ಇದು ಕಿತ್ಕೊಂಡು ಬಂದು ಕೊಟ್ರು ನಂಗೆ ಹೊಲ್ದಾಗ ಅಲ್ಲಿ ಇಲ್ಲಿ ಅದ್ರಾಗ ಬೆಳ್ಯಾಗ ಆಗ್ಯಾವ ಸಬ್ಸಿ ಪಲ್ಯ. ಇದಿಷ್ಟು ಐತೆ ನೋಡಿರಿ, ಇದಿಷ್ಟು ಸಬ್ಸಿ ಪಲ್ಯ ಇಷ್ಟು ಕಿತ್ಕೊಂಡು ಬಂದೀವಿ, ತೊಗೊಂಡು ಹೋಗ್ಬೇಕೀಗ.
ಹಂಬ ಟಾಟಾ ಟಾಟಾ, ಹಂಬ ಟಾಟಾ ಟಾಟಾ ಟಾಟಾ. ನಾನು ಹೊಲಕ್ಕೆ ಹೋಗೋ ಅಡ್ಡಾಡಾಗ ಅವ್ವ ಬಂದಿದ್ದಳು. ಈ ಮಿರ್ಗಿಗೆ ಹೋಗಕ್ಕಿದ್ದಳ್ರಿ, ಅಲ್ಲೊಂದು ಫಂಕ್ಷನ್ ಐತಿ. ಅಭಿ ಸಲುವಾಗಿ ಹಸಿ ತತ್ತಿ, ಜವಾರಿ ತತ್ತಿ ಕೊಟ್ಟು ತೊಗೊಂಡು ಬಂದಾಳ ಎರಡು ಚೀಲದಾಗ. ಮತ್ತು ಸಂಸ್ಕೃತಿ ಸ್ಲ್ಯಾಕ್ಸ ಮೊದಲೇ ನಮ್ಮೂನೇ ಅವ್ರ ಅರ್ಬ್ಯಾಗ ಹೋಗಿದ್ದು ಕಾಣಿಸ್ತದ, ಹೊಳ್ಳಿ ತೊಗೊಂಡು ಬಂದಾಳ. ಸಂಸ್ಕೃತಿಗೆ ಬ್ರೈಸ್ಲೆಟ್ ತಂದಾಳ ನೋಡ್ರಿ. ಒಂದು ಕಪ್ ಚಾನು ಕುಡೋದಲ್ಲ, ನೀರನ್ನು ಕುಡೋದಲ್ಲ. ನನಗೂ ಅರ್ಜೆಂಟ್ ಇತ್ತು, ಆಕಿಗೂ ಅರ್ಜೆಂಟ್ ಇತ್ತು. ಆ ಕಡೆ ಹೋಗೋದು ಹಾಗೆ ಹೋಗಿಬಿಟ್ಲು. ಚೀಲ ನಾನು ಏನು ತೆಗೆದು ನೋಡಲಿಲ್ಲ, ಹಾಗೆ ಕೀಲಿ ಹಾಕೊಂಡು ಹಾಗೆ ಹೋಗಿಬಿಟ್ಟಿದ್ದೆ ನಾನು, ಲೇಟ್ ಆಗ್ತದೆ ಅಂತ ಹೇಳಿ. ಸ್ಟ್ರಾಬೆರಿ ಐತಿ, ಸ್ಟ್ರಾಬೆರಿ ಒಂದು ಬಾಕ್ಸ್ ಐತಿ. ಮತ್ತು ಚಪಾತಿ ಪಲ್ಯ ಕಟ್ಕೊಂಡು ಬಂದ, ಬುತ್ತಿ ತೊಗೊಂಡು ಬಂದಾರ. ಖಾಲಿ ಕೈಲಿ ಯಾವತ್ತೂ ಹೋಗಬಾರ್ದು. ಯಾರ್ದು ಮನೆಗೆ ಹೋಗಲಿ, ಒಂದು ಬಿಸ್ಕಿಟ್ ಪುಡಿ ಮತ್ತು ಬ್ರೆಡ್ ಇಲ್ಲ ಒಂದೇ ಒಂದು ರೊಟ್ಟಿ ತುಕಡಿ ಹಾಕಲಕ್ಕ ಅರ್ಬಿ ಕಟ್ಕೊಂಡು ಹೋಗ್ಬೇಕು. ಖಾಲಿ ಕೈಲಾರ್ದೆ ಬುತ್ತಿ ಇಲ್ಲಾರ್ದೆ ಯಾವತ್ತೂ ಹೋಗಬಾರ್ದು. ಚಿಕ್ಕುಕಾಯಿ ನೋಡ್ರಿ ಎಷ್ಟು ತಂದಾಳ. ಅದು ದಗಾಶ್ ದಗಾಶ್ ಒಳಗೆಲ್ಲ ಸೆಕೆಯಾಗಿ ಚಿಕ್ಕುಕಾಯಿ ಅಲ್ಲೇ ಒಟ್ಟು ನೀರು ಬಿಟ್ಟಂಗೆ ಆಗಿಬಿಟ್ಟವು. ಬಳತನ ಆಯಿತು. ನಾವು ಹೊಳ್ಳಿ ಹೋಗಿ ಹೊಳ್ಳಿ ಬರತನ ಹಾಗೆ ಇಟ್ಬಿಟ್ಟದಲ್ಲ, ತೆಗ್ದಿಲ್ಲ ಅದು. ಅದ್ರ ಪ್ಲಾಸ್ಟಿಕ್ ಹಾಗದಂಗೆ ಇರ್ತಾವೆ, ನೀರು ಬಿಟ್ಟವ. ಬಸ್ಸಿನ ಗರ್ದಿ ಬೇರೆ ಭಾಳ ಇರ್ತೈತಿ, ಎಲ್ಲ ಕಿಚಡಿ ಆಗ್ಯಾವ ಒಳಗೆ ಒಂದೊಂದು. ಕಿಚಡಿ ಆಗ್ಯಾವ, ನಿಂದ್ರವು ತೆಗೆದಿಡಮ್. ಮನೆಗೆ ಬಂದೆ ರೀ. ಈಗ ಬಂದವೆಲ್ಲ ತೆಗೆದಿಟ್ಟು ಟೈಮ 4:30 ಗಂಟೆ ಆಗೈತಿ. ಹೊಟ್ಟೆನೆ ಬಕಾಸುರ ಆದಂಗೆ ಆಗ್ಯದ, ಅಟ್ ಹಸಿವಾಗ್ಯದ. ಬುತ್ತಿ ತಂದಿದ್ಲವ್ವ, ಅದೇ ಚಪಾತಿ ಮತ್ತು ಚೌಳಿಕಾಯಿ ಪಲ್ಯ ಹಾಕೊಂಡು ಊಟ ಮಾಡ್ಲಿಕತ್ತೀನಿ. ಈ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಯಾರೆಲ್ಲ ನೋಡ್ಲಿಕತ್ತೀರಿ, ದಯವಿಟ್ಟು ಕೊನೆವರೆಗೂ ನೋಡಿದಂದ್ರೆ ಭಾಳ ಪುಣ್ಯ ಹತ್ತದ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ಲಾರ್ದ ನೋಡ್ಲಿಕತ್ತೀರಿ, ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಮುಂದಿನ ವಿಡಿಯೋದಾಗ, ಮುಂದಿನ ವ್ಲಾಗ್ದಾಗ ನಿಮ್ಗೆ ಸಿಗ್ತೀನಂತ. ವಾಚ್ ಅವರ ಕಂಪ್ಲೀಟ್ ಆಗ್ಲಿಕ್ಕೆ ನಿಮ್ಮಿಂದ ಇದಿಷ್ಟು ಹೆಲ್ಪ್ ಆಗಬೇಕಾಗ್ಯದ. ಎಲ್ರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹೀಗೆ ವಿಡಿಯೋನ ನೋಡ್ತಾ ಇರಿ, ಸ್ಕಿಪ್ ಮಾಡಲಾರ್ದೆ ನೋಡಿರಿ. Thank you for watching. ಎಲ್ರಿಗೂ ಟಾಟಾ, ಬಾಯ್ ಬಾಯ್. ಮತ್ತೆ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ.